ನಮಸ್ತೆ ಎಲ್ರಿಗೂ. Ayansh global market Chikkaballapur, Dalimbe ಮಂಡಿ ಅಯಾನ್ಶ್ ಗ್ಲೋಬಲ್ ಮಾರ್ಕೆಟ್ ಅಂತ Keshava ಅಂತ ನನ್ನ ಹೆಸರು. ಸೊ ನಾನೇನು ರೈತರಿಗೆ ಹೇಳ್ತಾ ಇದ್ದೀನಿ, ಪ್ರತಿ ಸರಿ ನಾನು ಒಂದೇ ಹೇಳೋದು, ಗ್ರೇಡಿಂಗ್ ಮಾಡಲೇಬೇಕು. ಗ್ರೇಡಿಂಗ್ ಮಾಡ್ಕೊಂಬಂದರೆ ಒಳ್ಳೆ ರೇಟ್ ಇದೆ, ಒಳ್ಳೆ ರೇಟ್ ಹೋಗ್ತಾ ಇದೆ. ನೋಡಿರಿ, ಟ್ರೇಡರ್ಸು ತುಂಬ ಜನ ಬಂದಿದ್ದಾರೆ, ಒಳ್ಳೆ ಆ್ಯಕ್ಷನ್ ಹೋಗ್ತಾ ಇದೆ. ನವರಾತ್ರಿಗಳಿಗೆ ಫಸ್ಟ್ ದಿನ ಒಳ್ಳೆ ಭಾಳ ಭಾಳ ಉತ್ತಮವಾದ ರೆಸ್ಪಾನ್ಸ್ ಇದೆ. ಹಾಗಾಗಿ ಗ್ರೇಡಿಂಗ್ ಮಾಡ್ಕೊಂಬರ್ರಿ. ಆಮೇಲೆ ಸೆಕೆಂಡ್ಸು ನಮ್ಮಲ್ಲಿ ಏನು ನೀವು ತೋಟಗಳಲ್ಲಿ ಅಲ್ಲೇ ಏನು ಕೊಡ್ತಾಯಿದ್ದೀರಾ ಅದು ನನ್ನ ಗಮನಕ್ಕೆ ಬಂದಿದೆ. ದಯವಿಟ್ಟು ಮೋಸ ಹೋಗ್ತಾ ಇದ್ದಾರೆ ಕೆಲವ್ರು. ಏನಂದರೆ ಬರೀ 500 600 ರೂಪಾಯಿ ಕ್ರೇಟೆ 600 ರೂಪಾಯಿಗೆ ಎಲ್ಲ ಅಲ್ಲಿ ಕೊಟ್ಟು ಭಾಳ ಲಾಸ್ ಮಾಡ್ಕೊತಾ ಇದ್ದಾರೆ. ಬಾಂಗ್ಲಾಗೂ ಅಷ್ಟೇ, ಅಲ್ಲೇ ಹಾರ್ವೆಸ್ಟ್ ಮಾಡಿದವ್ರು ಕೆಲವೆಲ್ಲ ಬೇರೆ ಬೇರೆ ಜನ, ನಾವು ಹೇಳ್ತಾ ಇರೋದು ನಮ್ಮದೇ ಬಾಂಗ್ಲಾಗೆ ಅಂತಲ್ಲ, ಬೇರೆಯವ್ರು ಬಾಂಗ್ಲಾದವ್ರು ಬಂದಿರೋದು ಫಸ್ಟ್ ಕ್ವಾಲಿಟಿ ತೊಗೊಳ್ತಾ ಇದ್ದಾರೆ. ಸೆಕೆಂಡ್ ಮಾಲ್ ಅಲ್ಲೇ ಸಹ ರೈತರು ಮಾರ್ತಾ ಇದ್ದಾರೆ. ದಯವಿಟ್ಟು ಆ ಥರ ಮಾಡ್ಕೊಂಬೇಡ್ರಿ. ಸೆಕೆಂಡ್ ಮಾಲ್ಗೆ ಭಾಳ ಬೇಡಿಕೆ ಇದೆ, ದಯವಿಟ್ಟು ಇಲ್ಲಿ ತೊಗೊಂಬರ್ರಿ, ಒಳ್ಳೆ ರೇಟ್ ಹೋಗ್ತಾ ಇದೆ. 1400 1500 ರೂಪಾಯಿ ಒಂದು ಕ್ರೇಟ್ ಅಂದರೆ 20 kg, ಅದನ್ನು ಸಹ ಸೆಕೆಂಡ್ ಮಾಲು 70 75 ರೂಪಾಯಿ 80 ರೂಪಾಯಿ ಗಂಟನೂ ಗ್ರೇಡಿಂಗ್ ಮಾಡ್ಕೊಂಬಂದರೆ ರೀಚ್ ಆಗ್ತಾಯಿದೆ. SB super ಏನಿದೆ ಅದೆಲ್ಲ ರೇಟ್ ಆಗ್ತಾಯಿದೆ. ದಯವಿಟ್ಟು ಸಹ ಮತ್ತೊಮ್ಮೆ ಕೇಳ್ಕೊತೀನಿ, ಸೆಕೆಂಡ್ ಮಾಲ್ ಎಷ್ಟೇ ಇದ್ದರೂ ಕಳಿಸ್ಕೊಡ್ರಿ, ಒಳ್ಳೆ ರೇಟು ಒಳ್ಳೆ ರೆಸ್ಪಾನ್ಸ್ ಇದೆ. ದಾಳಿಂಬೆ ದರ್ಬಾರ್ ಅಂತೇನು ನಾವು ಹೇಳ್ತಾ ಇದ್ದೀನಿ, ಆ ಥರ ನೀವು ನೋಡ್ಬೇಕು. ಮಂಡಿಯಲ್ಲಿ ನೋಡ್ರಿ, ಭಾಳ ವ್ಯಾಪಾರಸ್ಥರು ಬಂದಿದ್ದಾರೆ, ಅರ್ಥ ಆಯ್ತಾ? ಇಲ್ಲೇ ಎಲ್ಲ ಆಲ್ ಓವರ್ ವರ್ಲ್ಡಲ್ಲೇ ದಾಳಿಂಬ್ರೆ ಒಂದು ಫೇಮಸ್ ಆಗಿಬಿಟ್ಟಿದೆ ಈಗ. ಏನೂ ಇಲ್ಲ, ಹಣ್ಣುಗಳಿಗೆ ಏನಾದರೂ ಇಲ್ಲೇ ನೀವು ಪ್ರತಿ ಮಾರ್ಕೆಟು, ಪ್ರತಿ ಗಲ್ಲಿ, ಪ್ರತಿ ಒಂದು ಗಾಡಿ ಮೇಲೂ ಸಹ ದಾಳಿಂಬ್ರೆ ಕಾಣಿಸ್ತದೆ ಇವಾಗ. ಎಲ್ಲೋದ್ರೂ ದಾಳಿಂಬೆ ದಾಳಿಂಬೆ ದಾಳಿಂಬೆ. ಹಂಗಾಗಿ ಉತ್ತಮ ರೇಟ್ ಇದೆ, ಖಾಲಿ ಮಾಡ್ಕೊಳ್ರಿ. ತೋಟಗಳು 6 ತಿಂಗಳು ಒಳಗಡೆ ಖಾಲಿ ಮಾಡಿಕೊಂಡು ಮಾಡಿದ್ರೆ ರೇಟ್ ಸಹ ಒಂದು 100-200 ರೂಪಾಯಿ ಸ್ವಲ್ಪ ಕ್ರೇಟ್ ಮೇಲೆ ಜಂಪ್ ಆಗಿದೆ ಇವತ್ತಿಂದ. ಮಳೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ಆದಷ್ಟು ಖಾಲಿ ಮಾಡಿಕೊಳ್ರಿ. ಮತ್ತೆ ಮಳೆ ಗಿಳೆ ಸಿಕ್ಕಾಕೊಂತು ಅಂದರೆ ಮತ್ತೆ ಜಾಮ್ ಆಗುತ್ತೆ. ನೋಡಿಕೊಂಡು ಹಬ್ಬದೊಳಗಡೆ ಸ್ವಲ್ಪ ಆದಷ್ಟು ಖಾಲಿ ಮಾಡ್ಕೊಳ್ರಿ ತೋಟಗಳು ಅಂತ ಹೇಳ್ತಾ thank you, ನಮಸ್ತೆ.